ಆಟಿಗೌಜಿದ ತುಡರ್ ಪೊತ್ತುಂಡು ನಮ್ಮ ಈ ಭವನುಡು, ತುಡರ್ ಅರ್ಲದ ಬಲ್ಪು ಕೊರಿಯರು ಈ ಒಂಜಿ ಕಲಟು. ಆಟಿಗೌಜಿದ ತುಡರ್ ಪೊತ್ತುಂಡು ನಮ್ಮ ಈ ಭವನುಡು, ತುಡರ್ ಅರ್ಲದ ಬಲ್ಪು ಕೊರಿಯರು ಈ ಒಂಜಿ ಕಲಟು. ಬತ್ತಿ ಬಿನ್ನೆರು ಸೇರ್ದು ಅರ್ಲಾಯಿನ ಈ ಬಲ್ಪು, ಬತ್ತಿ ಬಿನ್ನೆರು ಸೇರ್ದು ಅರ್ಲಾಯಿನ ಈ ಬೊಲ್ಪು.
ಉಪ್ಪುನಂಚಿನ ಸಂದರ್ಭಗಳು ಸುರು ಬರ್ತಿನ ಕೆಲವು ಆಚರಣೆದ ಬಗ್ಗೆ ನಮ್ಮ ಪನ್ನನ ಕೆಲವು ಅಕ್ಕ ಪಂಡೇರು ಅವೇನು ಗುರ್ತು ಕೆಲವು ಪನ್ನನ. ಆಟಿದ ಅಮಾಸೆ, ಆಟಿದ ಅಮಾಸೆ ದಾನಿ ಪುಲ್ಯ ಕೊಲಡು ಲಕ್ಕೊಂದು ಪಾಲೆದ ಕೆರೆ ಬಣ್ಣ ಕೆತ್ತೆ ಬಣ್ಣಗ ಸಪ್ತವರ್ಣಿ ಪನ್ಪಿನಂಚಿನ ಒಂಜಿ ಮರತ್ತ ಕೆತ್ತೆನ ಕಲ್ಲಡು ಕೆತ್ತದ ಕಂತದ ಕಂತದ ಐತ ಕಷಾಯ ಮಲ್ಪೊಡ್ಗೆ. ಎಡ್ಡೆ ಮುಂಚಿಯ ಕೆಲವೇರ ಐಕ್ ಬೊಲ್ಲುಲಿ ಪಾಡುವೆಗೆ, ಎಡ್ಡೆ ಮುಂಚಿ ಪಾಡುವೆಗೆ, ಓಮನು ಪಾತ ಕಷಾಯ ಪರಡು ದಾಯಕ ಪನ್ನನಾಗ ವೈಜ್ಞಾನಿಕವಾದ ಸತ್ಯ. ಆ ದಿನದ ವಿಶೇಷ ಈಗಲೂ ಅಕ್ಲೆಗ್ ತೂವರ ಸಾಧ್ಯ ಒಂದು ಅವೇನು ಅರ್ಥ ಮತ್ತೊಂದ ಸಾಧ್ಯ ಇಜ್ಜಿ. ಆಂಡ ಐತ ವಿಶೇಷತದ ಬಗ್ಗೆ ಇತ್ತೆ ವಿಜ್ಞಾನಿಲ ಪನ್ಪೇರು. ದಾಯಗ ಪನ್ನಗ ಆನಿದ ದಿನಕ್ಕೂ ಪಾಲೆದ ಎರತ ಕೆತ್ತೆಡು ಮುನ್ನೂತ್ತ ಅಶ್ವತ್ತಾಜಿ ಗಿಡಮರ ಔಷಧೀಯ ಗುಣ ಐಕ್ ಸೇರ್ದುಪ್ಪುನ್ಗೆ, ಅವು ಉಷ್ಣ ಕಾರಕವಾದ ಪುನ್ಗೆ. ತಂಪಾಯಿನ ಪಿದೈದ ಪೊರ್ತುಗು ನಮ್ಮ ದೇಹವು ಶೀತ ಜ್ವರಗಳು ಬರ್ರ ಬಲ್ಲಿ ಪನ್ಪಿನ ಒಂಜಿ ಪ್ರಶ್ನೆ. ಅಂಡ ಕೆಸರದ ಕಂಡರು ನಡಪುನಂಚಿನ ಪೊರ್ತುಡು ಕಾರದ ನಂಜಿಲು ಪೂರ ಉಪ್ಪುನ ಪೊದಗು ಒಂದು ನಂಜು ನಿವಾರಕ, ಉಷ್ಣಕಾರಕ. ಆತು ಮಾತ್ರ ಅತ್ತು ಬಂಜಿದ ಉಲ ಇಪ್ಪುನ ಲಾಡಿ ಉಲ ಜಂತು ಉಳಲಂಚಿನ ಪೂರ ಒಂದು ಆಡುನ ಮಾತೆಕ್ಲ ಮರ್ದ ಇತ್ತಂಗೆ ಆ ಪಾಲೆದ ಎರತ ಕೆತ್ತದ ಕಸಯುಡು. ಐತ ಬೊಕ್ಕ ಒವ್ಲ ಅತಿ ಅಂಡ ಅಮೃತಲ ವಿಷ ಪನ್ಪಿನ ತೆರೀನ ನಮ್ಮ ಹಿರಿಯರ್ ನಕಲು ಐಕೋಸ್ಕರ ಉಷ್ಣ ಜಾಸ್ತಿ ಆದ ಬಲ್ಲಿ ಪಂಡದು ಬೊಕ್ಕ ಮೆಂತೆದ ಗಂಜಿ ಮಲ್ಪುನ ಸಂಪ್ರದಾಯ ಮಾಡ್ತೀರಿ. ಮೆಂತದ ಗಂಜಿ ಮಾಡ್ತದು ಪಾಲದ ಕೆರೆದ ಕೆತ್ತದ ಉಮ ಕೆತ್ತದ ಕಷಾಯ ಬನ್ನ ಮುನ್ನೂತ್ತ ಅಶ್ವತ್ತಾಜಿ ನಮ್ಮದ ಔಷಧಿಯ ಗುಣ ನಮ್ಮ ದೇಹಕ್ಕೆ ಸೇರಿನ ವರ್ಷ ಇಡೀ ವರ್ಷ ನಮ್ಗೆ ಸೀಕ ಸಂಕಟ ಬರ್ಪುಜಿ ಪನ್ಪಿನ ನಂಬಿಕೆ ನಮ್ಮ ಇದೆ. ನೀರು ಜಿಂಜಿನಂಚಿನ ಮಾತ್ರ ಬುಲೆನಪ್ಪ ಬುಲೆಪವಲ್ಗೆ ದಾಯ ಪನ್ನಗ ಅವೇನ ತಿಂದದ್ದು ನನ್ನ ಬಾಲ್ಯನ ದೇಹದ ಪೌಷ್ಟಿಕಾಂಶದ ಕೊರತೆ ಆರೆ ಬಲ್ಲಿ ಪನ್ಪಿನ ದೃಷ್ಟಿಡ್ ಆ ಪೊರ್ತುಗು ಮಾತ್ರ ಅಷ್ಟು ಜೋರು ಸೆಕೆ ಉಪ್ಪುನ ಪೊರ್ತುಗು ನಮ್ಮ ದೇಹದ ಉಷ್ಣತೆ ಜಾಸ್ತಿ ಆರ ಬಲ್ಲಿ. ದಾಯ ಪನ್ನಗ ಜಠರ ಅಗ್ನಿ ಪನ್ನಗ ನಮ್ಮ ತೂ ವನಸು ಮಂದಿ ನಮ್ಮ ಕರವಳು ನನ್ನ ಜಠರದ ಅಗ್ನಿ ಪ್ರವಾಹಕ್ಕೆ ಅಗ್ನಿ ಪ್ರಜ್ವಲನ ಜಾಸ್ತಿ ಆನಾಗ, ಪಿರೈದ ಉಷ್ಣತಲ ಜಾಸ್ತಿ ಆನಾಗ ಕಾಮಲೆ ಕೋರ ಕೋಟ್ಲೆ ಸೀಕುಲು ಬರ್ಪುನ ಪಂಡದ ನಮ್ಮ ಅಪ್ಪ ನೀರು ಜಿಂಜಿನಂಚಿನ ಬುಲೆ ಬುಲೆ ಬುಲೆಪವಲ್ಗೆ. ಐದು ಬೊಕ್ಕ ಬರ್ಪಿನ ಮರಿಯಲ್ಲ ಕೀರಿ ಕಟ್ಟಿದ ವರ್ಷ ಬರ್ಪಿನಂಚಿನ ಪೊರ್ತುಗು, ಸುತ್ತಲ ಕತ್ತಲೆ ಒಪ್ಪುನಂಚಿನ ಪೊರ್ತುಗು, ಸೂರ್ಯನ ಬೊಲ್ಪು ಪೂರ ನೆನಚಿನ ಪೊರ್ತುಗು ಸೀಕು ಬರ್ಪಿನಂಚಿನ ಕ್ರಿಮಿ ಕೀಟಗಳು ಪೂರ ಜಾಸ್ತಿ ಆಪಿನ, ಉಮಿರು ಜಾಸ್ತಿ ಆಪಿನಂಚಿನ ಪೊರ್ತುಡು ಅಂಚ ಮಾತ್ರ ಅರೆಗಲು ನಮ್ಮ ದೇಹದ ಉತ್ಪತ್ತಿಯಾಗಿನಂಚಿನ ವಾತ ಪಿತ್ತ ಕಫದೋಷಗಳು ನಿವಾರಣೆ ಆವಡುನ್ನ ಉಷ್ಣ ಕಾರಕವಾಯಿನಂಚಿನ ಬುಲೆನೇ ಬುಲೆವಡು ಪಂಡದು ಭೂಮಿ ಅಕ್ಕ ತನ್ನ ಮುಡೆಲಿಡು ತೇವು ಆದಪ್ಪು, ತೊಜಂಕು ಆದಪ್ಪು, ಕನಿಲೆ ಆದಪ್ಪು ಉಷ್ಣ ಕಾರಕವಾಯಿನಂಚಿನ ಬುಲೆ ಬುಲೆ ಪವಲ್ಗೆ. ಉನೇನ ತೆರಿನಂಚಿನ ನಮ್ಮ ಹಿರಿಯ ಬೊಲ್ಲ ಬರ್ಪಿನ ಪೊರ್ತುಗು, ತೋಳು ತುದೆಕುಲು ದಿಂಜಿನ ಪೊರ್ತುಗು ದುಂಬುದಲೆ ದುಂಬುದ ಕಾಲಕ್ಕೆ ಶಾಮಿಯಾನ ಪಾರ್ದು ಹಾಲ್ ಫಂಕ್ಷನ್ ಮಲ್ಪುನ ಅವಶ್ಯ ಅನಿವಾರ್ಯತೆ ಆಗ್ತದ, ಅಗತ್ಯತೆ ಆಗ್ತದ, ಅವಕಾಶಗಳು ಇಜ್ಜಾಂತಿನಂಚಿನ ಸಂದರ್ಭಗಳು ಅಕುಲು ದೈವ ದೇವರ ಕೆಲಸಗಳು ಮತ್ಮೆ ಮತಿಗೆ ಪೂರ ಉಂತಾದ ಸಂದರ್ಭಗಳು ಆಟಿದ ಪೊರ್ತುಡು ನಂಗೆ ಆ ಆಟಿನ ಒಂದು ಮಹತ್ವಪೂರ್ಣವಾದ ತಿಂಗಳು ನಮ್ಮ ಪನ್ಪ ದಾಯ ಪನ್ನ.
ಪದ್ಯ ಜಿಲ್ಲೆ ಕೊಡ್ತು ಕ್ಷಮೆ ಪಡು. ಈ ಲೇಸದೆ ಬಾರಿ ಪೊರ್ಲುಡು ಅಟ್ಟನೆ ಮಲ್ತದು ಊರೊರ್ಮೆ ಪಟ್ಟರೆಗೆ ಅದನ್ನ ಮಾತೆರಿಗಳ ತೆರಿಪಾರಿಗೆ ಬತ್ತಿನಂಚಿನ ಮಾಧ್ಯಮ ಬೊಕ್ಕ ಸುದ್ದಿ ಮಾಧ್ಯಮದ ಮಿಗ್ಗೆ ಬಲೆಯಲ್ಲಿ ತರತಗ್ಗ ಒಂದು ಈ ಲೇಸಿನ ಆಟಿನ ಗೌಜಿ ಗಮ್ಮತ್ತದ ಬಗ್ಗೆ ಪಾತರಿಗೆ ಅಕ್ಕೆ ಬೈದೇರು ತೇಜಕ್ಷಕ್ಕ ಅರಿ ಬಾರ ಆರು ಬಾರಿ ಪೊರ್ಲುಡು ನಮಗೆ ಐತ ಬಗ್ಗೆ ತೆರಿಪಾದ ಬರ್ಪೇರು. ಬಹುಶಃ ಯಾರಿಗೆಲ್ಲ ಮೆಗ್ದಿ ಅವರ ಸಾಧ್ಯತೆ ಪಲಿ ಯಾರು ಮಲ್ಲ ಆತನ ಮಾತ್ರ ಮೆಗ್ದಿಯಿಂದ ಬರಲಿ ಯಾರು ಏ ಪಲಾನಿಗೆಲ್ಲ ಒಟ್ಟಿಗೆ ಪುನಾಲ್ ಅಂತಂದ್ರೆ ಆಟಿದ ಬಗ್ಗೆ ಹೆಚ್ಚು ಪಾತ್ರರಿಗೆ ಅನುಭವ ದಯಪೋಪದಿಂದ ಕೇಂಡ ಒಂಜಿ ಲೇಸಿಗೆ ಪಾತ್ರರಿಗಿಂದೇ ಬತ್ತಿನಗಳಿಗೆ ಅವಕಾಶ ಖಂಡಿತವಾಗ್ಲ ಮಂತುಕೊರಡು. ಅವು ನಮ್ಮ ಕ್ರಮ. ಪಾತ್ರರಿಗೆ ಬೈಕೊಂದಿಲ್ಲ. ಬಾರಿ ಪೊರ್ಲು ಕಂಡದ ಲೇಸದ ಎಕಡೆ ಬಂಡೆ ವಿನಾಯಕ ಮಿತ್ರ ಮಂಡಳಿ ಅವಡು, ವಿನಾಯಕ ಮಹಿಳಾ ಮಂಡಳಿ ಅವಡು ಒಂಜಿ ಲೇಸಿನ ವಾಡಿದಿನ ನಡಪಡವನು ಬಂದು ಮೊಗಲೇರು ತೂದು ಕಲ್ಪುನಂಚಿನ ಪರಿಸ್ಥಿತಿ ಬಹುಶಃ ಇತ್ತೆ ಭಕ್ತೊಂದುಂಡು ಪಂಡ್ರೆಗೆ ಖುಷಿ ಅವನುಂಡು. ಅಂಚಂದ್ರೆ ಬೇತೆ ಸಂಘ ಸಂಸ್ಥೆಗಳು ಮಲ್ಪುಜಾರನ್ನು ಕೇಟ ಖಂಡಿತವಾದ ಈ ದುಂಡ ಕೊರ್ಪು ನಾವು ಲೇಸು ಗೊಂಜಿ ಬಂಡ ಜಿಂಜಾವು ನಾವು ಬಹುಶಃ ವಿನಾಯಕ ಮಿತ್ರ ಮಂಡಳಿ ಬೊಕ್ಕ ಮಹಿಳಾ ಮಂಡಲದ ಕಲ್ಪೊಡು. ಕರ್ಣ ಸರಿ ಸುರುತ್ತ ಪಜ್ಜೆಡೆ ಈ ಸಭಾಂಗಣ ಈ ಚಾವಡಿ ಬಾರಿ ಜಿಂಜಿದಿತ್ತ ತಮೇಲೋದಿತ್ತದು. ಬಹುಶಃ ಈ ತಮೇಟ್ರಿಗೆ ಜಿಂಜಾರಿಗೆ ನನ್ನ ಬತ್ತು ಸೇರುಂಡ್ರೆ.
ಸಾಧ್ಯತೆ ಉಂಟು. ದಾಯಿ ಸಾಧ್ಯತೆ ಅಂಡ ಕಾಂಡೆ ಪರ ಪರ ಬರ್ಸ ಬರೀ ಕಷ್ಟದ ಹೊರ್ತು. ನಂಗೆ ಗೊತ್ತುಂಟು, ಇತ್ತದ ಜೋಕುಲೆಗೆ ಆಟಿ ತಿಂಗಳು ಅದನ್ನ ತುಳುತ ತಿಂಗಳು ಒಂದು ಒಂಜಿ ತುಳುತ ತಿಂಗೊಲ್ದ ಬಗ್ಗೆ ಅವಳು ಜೋಕುಲೆಗೆ ಪನುಪುಣವ ಅದೇ ಅಗತ್ಯತೆ ಉಂಟು. ಅಡ ವಿಶೇಷವಾದ ಆಟಿಗೆ ತಿಂಡಿ ದೀಪದ ಬಗ್ಗೆ ನಂಗೆ ಬಂದಾಗ ಅಲ್ಪ ಎದುಕೊಂದಾಗಲೂ ಬರಿ ಪೊರ್ಲುಡು ಬಾಡಿ ನೀರು ಬರ್ಪುನಂಚಿನ ಕೆಲವೊಂದು ತಿಂದ್ರೆ ಎಲ್ಲಿ ಅಂಡ ದೇವರ ದಯಟು ನಮಗ ಆ ಇಟ್ಟೆ ಒಂದು ಇರಡು ಬರಿ ಪೊರ್ಲುಡು ಆ ತಿಂದ್ರೆ ಕಂತ ಕೊರಿಯದು. ತಿಂದ್ರೆ ಹೋಗೋದಕ್ಕೆ ದುಂಬು ನಮ್ಮ ಕೂಲಿ ಗಟ್ಟಿಯಾದ ಇತ್ತೆಲ್ಲ ಕೂಲಿ ಪಂದಾನಿಲಕ್ಕ ಗಟ್ಟಿಯಾದ ಒರೆ ಹೊಡೆದಿತ್ತಂಡ ಅಪಗ ತಿಂತಿನಂಚಿನ ಸಾಂತಾನಿ, ಅಪಗ ತಿಂತಿನಂಚಿನ ಪುಲ್ಕಟ್ಟೆ ಐದಾರ ಇತ್ತೆಲ್ಲ ಕೂಲಿ ಗಟ್ಟಿಯಾದ ಉಂಡು.